ಬೆಳಗಾದ್ರೂ ಬೈಗಾದ್ರೂ ಒಂದೇ ಚಿಂತೆ ಕಣವ್ವ, ಏನ್ ಅಡಿಗೆ ಮಾಡೋಣ, ಏನ್ ತಿಂಡಿ ಮಾಡೋಣ ಅಂತ. ಅದು ಕೊಟ್ರೆ ಇದು ಬೇಡ ಅಂತವೆ, ಇದು ಕೊಟ್ರೆ ಅದು ಬೇಡ ಅಂತವೆ. ಯೋಚನೆ ಮಾಡಿ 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 ಮಾರುದ್ದ ಇದ್ದಿದ್ದ ಜಡೆ ಮೋಟುದ್ದ ಆಯ್ತಾ ಇದಾವೆ. ಇದಕ್ಕೆ ಅನ್ಸುತ್ತೆ ಹೇಳೋದು, ಚಿತೆಗಿಂತ ಚಿಂತೆನೆ ಮನುಷ್ಯನ ಜಾಸ್ತಿ ಸುಡುತ್ತೆ ಅಂತ ಅಲ್ವೇ?
ಬಬ್ಲಿ, ನಾವೇನಾದ್ರೂ ಮುಂದೆ ಮನೆ ಕಟ್ಟಿದ್ರೆ ನಿನ್ನ ಹೆಸರಿಡೋದ, ನನ್ನ ಹೆಸರಿಡೋದ?
ಇದ್ರಲ್ಲಿ ಏನ್ ಸಿಂಧು ಡೌಟು? ದೊಡ್ಡದಾಗಿ ನಿನ್ನ ಹೆಸರೇ ಇಡೋಣ.
Thanks Babli.
ಆದ್ರೆ ಪತ್ರದಲ್ಲಿ ಮಾತ್ರ ಚಿಕ್ಕದಾಗಿ ನನ್ನ ಹೆಸರು ಇಕ್ಕೊಂತೀನಿ.
ನಾವು ಭಾಳ ಬಡವ್ರ ಅದೀವ್ರಿ. ಕ್ಯಾ ಭಯ್ಯ ಕುಚ್ ನೈ ಆತ್ ಬಿಡ್ರಿ. ನಮ್ಮ ಮನ್ಯಾಗ ಫರ್ನಿಚರ್ ಕೆಲಸ ನಡ್ದಲ್ರಿ, ಅದಕ್ಕೆ ಅದು ಕುರ್ಕ್ ಕುರ್ಕ್ ಅವಾಜ್ ಬರ್ತದ. ನೀವೇನು ತಲೆ ಕೆಡ್ಸ್ಕೊಕ್ ಹೋಗ್ಬೇಡ್ರಿ. ಮತ್ತು ನಾವು ಭಾಳ ಬಡವ್ರು ಅದೀವ್ರಿ. ಅದಕ್ಕೆ ನಮ್ಮ ಕೈಯಾಗ ಇಪ್ಪತ್ತು ಸಾವಿರ ಮೊಬೈಲ್ ತೊಗೊಂಡು ಎಂಬತ್ತು ಸಾವಿರ ಗಾಡಿ ಮ್ಯಾಗ ಕೂತು ಪುಗ್ಸಟ್ಟಿ ಕೂಡ ಅಕ್ಕಿ ತರ್ಲಕ್ ಹೋತೇವ್ರಿ ನಾವು. ನಾವು ಭಾಳ ಬಡವ್ರು ಅದೀವ್ರಿ, ಖರೇನೆ ರೀ.